ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವಾಗ ನಿಮಗೆ ಡ್ರೈ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಹಬ್ಬ ಆಗಲಿ ಬರ್ಡೇಗಾಗಲಿ ಈ ಥರ ಡ್ರೈ ಜಾಮೂನ್ನ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಕೇವಲ ನಾವು ಒಂದು ಅರ್ಧ ಗಂಟೆಯಲ್ಲಿ ನಾವು ಈ ಥರ ಜಾಮೂನ್ನ ರೆಡಿ ಮಾಡಿಕೊಂಡು ಎಲ್ಲರಿಗೂ ಸರ್ವ್ ಮಾಡ್ಬೋದು. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿವಾಗ ಎಮ್ ಟಿ ಆರ್ ಗುಲಾಬ್ ಜಾಮೂನ್ ಮಿಕ್ಸರ್ನ ತಗೊಂಡು ಗುಲಾಬ್ ಜಾಮೂನ್ ಮಾಡ್ತಿದ್ದೀನಿ. ಅದನ್ನು ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು, ಆದರೆ ನಾನು ಹಾಲನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಲು ಕೂಡ ನಾನು ಆಲ್ರೆಡಿ ಕಾಯಿಸಿ ಅದು ಹಾಲು ತಣ್ಣಗಾದ ಮೇಲೆ ಈ ಹಾಲನ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಯಾಕಂದರೆ ಜಾಸ್ತಿ ಹಾಲು ಹಾಕ್ಕೊಂಡ್ರೆ ಅದು ತೀರಾ ತೆಳುವಾಗಿ ಹೋಗುತ್ತೆ. ಅದಕ್ಕೋಸ್ಕರ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ನೋಡಿಕೊಂಡು ಹಾಲನ್ನ ಹಾಕ್ಕೊಂಡು ಈ ಗುಲಾಬ್ ಜಾಮೂನ್ ಪೌಡರ್ನ ಮಿಕ್ಸ್ ಮಾಡ್ಕೊಬೇಕು. ತೀರಾ ಗಟ್ಟಿನೂ ಬೇಡ, ತೀರಾ ತೆಳುವು ಬೇಡ, ಸ್ವಲ್ಪ ಸಾಫ್ಟಾಗಿರಬೇಕು, ಸಾಫ್ಟ್ ಸಾಫ್ಟಾಗಿರಬೇಕು. ಆ ಹದದಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ ನೋಡಿ. ಈಗ ನಾನು ಇದಕ್ಕೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ತುಪ್ಪನ ಅದಕ್ಕೆ ಹಾಕ್ಕೊಂಡು ಇನ್ನೂ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಜಾಸ್ತಿ ಗಟ್ಟಿಯಾಗಿ ನಾದೋ ಥರ ಎಲ್ಲ ಮಾಡಬಾರ್ದು, ಜಸ್ಟ್ ಸುಮ್ಮನೆ ಸಾಫ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಆಗಿದೆ. ಈಗ ನಾನು ಅದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಕಪ್ಪಲ್ಲಿ ನಾನು ಎರಡು ಕಪ್ನಷ್ಟು ಸಕ್ಕರೆನ ತಗೊತಾ ಇದ್ದೀನಿ. ಜೊತೆಗೆ ಎರಡು ಕಪ್ನಷ್ಟು ನೀರನ್ನು ಕೂಡ ತಗೊತಾ ಇದ್ದೀನಿ. ಯಾಕೆ ಅಂದರೆ ಸಕ್ಕರೆ ಎಷ್ಟು ತಗೊತೀವೋ ಅಷ್ಟೇ ನೀರನ್ನ ಹಾಕ್ಕೊಂಡ್ರೆ ಅದು ನೀಟಾಗಿ ನಮಗೆ ಪಾಕ ಬರುತ್ತೆ. ಇಲ್ಲ ಅಂದರೆ ಪಾಕ ತೀರಾ ತೆಳುವಾಗೋಗುತ್ತೆ. ಅದಕ್ಕೋಸ್ಕರ ಸೇಮ್ ಕ್ವಾಂಟಿಟಿಲೇ ನಾವು ನೀರನ್ನು ಮತ್ತು ಸಕ್ಕರೆನ ತಗೊಬೇಕು. ನೋಡಿ, ಈ ಥರ ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎರಡರಿಂದ ಮೂರು ನಿಮಿಷ ನಾವು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಜೊತೆಗೆ ಒಂದೆರಡು ಏಲಕ್ಕಿನ ನಾನು ಜಜ್ಜಿ ಇಟ್ಕೊಂಡಿದ್ದೆ, ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದ್ರು ಏಲಕ್ಕಿ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕ್ಕೊಬೋದು. ನೋಡಿ, ಏಲಕ್ಕಿ ಎಲ್ಲ ಹಾಕಿದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಿಂಗೆ ಮಿಕ್ಸ್ ಆಗ್ತಾ ಆಗ್ತಾನೆ ಅದು ಕಲರ್ ಕೂಡ ಚೇಂಜ್ ಆಗುತ್ತೆ. ಮತ್ತು ಒಂದೆರಡು ನಿಮಿಷ ಬಿಟ್ಟರೆ ಅದು ನೀಟಾಗಿ ಕುದಿಯೋದಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗಂತ ನೋಡಿ, ಈ ಥರ ಕುದೀತಾ ಇದೆಯಲ್ವ, ಇವಾಗ ನಾವು ಪಾಕ ಯಾವ ಥರ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಯಾಕಂದರೆ ಗಟ್ಟಿ ಪಾಕ ಬಂತು ಅಂದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾವು ತೆಳು ಪಾಕನ ತಗೊಬೇಕು. ನೋಡಿ, ಪಾಕ ಈ ಥರ ಜಸ್ಟ್ ಅಂಟೋ ಥರ ಆದರೆ ಸಾಕು, ನಮಗೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಈಗ ಗ್ಯಾಸ್ನ ಆಫ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಜಾಮೂನ್ಗೆ ನಾವು ಉಂಡೆಗಳ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಕೂಡ ಸಾಫ್ಟಾಗಿ ರೆಡಿಯಾಗಿದೆ. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ನೋಡಿ ಈ ಥರ ರೌಂಡ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಜಾಸ್ತಿ ಪ್ರೆಸ್ ಮಾಡಿ ರೌಂಡ್ ಮಾಡೋದು ಬೇಡ, ಜಸ್ಟ್ ಸುಮ್ಮನೆ ತಿರುಗಿಸಿದ್ರೆ ಸಾಕು ನಮಗೆ. ನೋಡಿ, ಈ ಥರ ಶೇಪಲ್ಲಿ ಯಾವುದೇ ರೀತಿ ಕ್ರಾಕ್ಗಳು ಇಲ್ದಿರ ನೀಟಾಗಿ ರೌಂಡ್ ಶೇಪಲ್ಲಿ ನಮಗೆ ಉಂಡೆ ರೆಡಿಯಾಗುತ್ತೆ. ನೋಡಿ, ಇದೇ ಥರ ಎಲ್ಲ ಉಂಡೆಗಳ್ನು ನಾವು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಎಣ್ಣೆನ ಹಾಕಿ ಕಾಯೋದಕ್ಕೆ ಬಿಡೋಣ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಮಗೆ ಆಲ್ರೆಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ ಉಂಡೆಗಳನ್ನ, ಅದನ್ನು ಒಂದೊಂದಾಗೆ ಎಣ್ಣೆಗೆ ಬೇಯೋದಕ್ಕೆ ಬಿಡೋಣ.
ನೋಡಿ, ಈ ಥರ ನಾವು ಬಿಡೋಣ. ನಂತರ ನಾವು ಈಗ ಉಂಡೆಗಳೆಲ್ಲ ನೋಡಿ ಎಷ್ಟು ದಪ್ಪ ದಪ್ಪ ಆಗಿ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಈಗ ನಾವು ಅದನ್ನು ನೀಟಾಗಿ ತಿರುಗಿಸ್ಕೊಡ್ತಾ ಇರಬೇಕು. ಯಾಕಂದರೆ ಒಂದು ಸೈಡ್ ಬೆಂದಿರುತ್ತೆ, ಮತ್ತೊಂದು ಸೈಡ್ ಬೆಂದಿರಲ್ಲ. ಅದಕ್ಕೋಸ್ಕರ ನಾವು ಒಂದೊಂದೇ ಉಂಡೆಗಳನ್ನ ನೀಟಾಗಿ ತಿರುಗಿಸ್ಕೊಡೋಣ. ಪ್ಲೀಸ್ ಯಾರೆಲ್ಲ ನಾನು ಈ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತಲೂ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ತಿರುಗಿಸ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ನಾವು ಈ ಥರ ತಿರುಗಿಸ್ಕೊಡ್ಬೇಕು. ಯಾಕಂತಂದರೆ ಅದು ನೀಟಾಗಿ ಕಲರ್ ಚೇಂಜ್ ಆಗಬೇಕಲ್ವಾ, ಇಲ್ಲ ಒಂದೇ ಸೈಡು ಕಲರ್ ಚೇಂಜ್ ಆಗುತ್ತೆ, ಒಂದು ಸೈಡ್ ಬೆಂದಿರಲ್ಲ. ಅದಕ್ಕೋಸ್ಕರ ನಾನು ಎರಡೂ ಸೈಡು ನೀಟಾಗಿ ಬೇಯೋ ಗಂಟ ನೋಡಿ ಈ ಥರ ಕಲರ್ ಚೇಂಜ್ ಆಗ್ತಾಯಿದೆ. ನೋಡಿ, ಈ ಥರ ಬೇಯೋ ಗಂಟ ನಾನು ತಗೊತಾ ಇದ್ದೀನಿ. ನೋಡಿ, ಈಗ ಜಾಮೂನ್ಗೆ ರೆಡಿಯಾಗಿದೆ. ಈ ಕಲರ್ ಬರೋವರೆಗೂ ನಾವು ತಿರುಗಿಸ್ಕೋಬೇಕು. ಇವಾಗ ನೋಡಿ, ಇದನ್ನೆಲ್ಲ ನಾನು ತೆಗ್ದು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ ಸಕ್ಕರೆ ಪಾಕ, ಅದು ತಣ್ಣಗಾಗಿದೆ. ಆ ಸಕ್ಕರೆ ಪಾಕಕ್ಕೆ ನಾವು ಈಗ ಈ ಉಂಡೆಗಳನ್ನೆಲ್ಲ ಅದಕ್ಕೆ ಹಾಕೋಣ. ಹಾಕಿ ನಾವು ಒಂದು ಅರ್ಧ ಅವರು ನೆನೆಯೋದಕ್ಕೆ ಬಿಡೋಣ. ಅರ್ಧ ಗಂಟೆ ಆದಮೇಲೆ ನಮಗೆ ಈ ಥರ ಜಾಮೂನ್ ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಮತ್ತು ಜ್ಯೂಸಿ ಜ್ಯೂಸಿಯಾಗಿ ಜಾಮೂನ್ ರೆಡಿಯಾಗಿದೆ ಅಂತ. ಈಗ ನಾನು ಈ ಜಾಮೂನ್ನ ಒಂದೊಂದೇ ತಗೊಂಡು ನೀಟಾಗಿ ಕೊಬ್ಬರಿ ಪೌಡರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಕೊಬ್ಬರಿ ಪೌಡರೆಲ್ಲ ಈ ಥರ ಮಿಕ್ಸ್ ಆಗಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಡ್ರೈ ಜಾಮೂನ್ ರೆಡಿಯಾಗಿರುತ್ತೆ. ನೋಡಿ, ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಡ್ರೈ ಜಾಮೂನ್ ನಮಗೆ ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಒಳಗಡೆ ಯಾವುದೇ ರೀತಿ ಗಂಟಿಲ್ದಿರಾಗೆ ಮತ್ತು ಎಷ್ಟು ನೀಟಾಗಿ ಬೆಂದಿದೆ ಅಂತ ನೋಡಿ. ಈ ಥರ ನಾವು ಕೇವಲ ಇಪ್ಪತ್ತರಿಂದ ಒಂದು ಮೂವತ್ತು ನಿಮಿಷದಲ್ಲೇ ನಾವು ಈ ಥರ ರೆಡಿ ಮಾಡ್ಕೋಬೋದು ಜಾಮೂನ್ನ. ಯಾರಿಗೆಲ್ಲ ಡ್ರೈ ಜಾಮೂನ್ ಇಷ್ಟ ಇಲ್ಲ ಅನ್ನೋರಿಗೆ ನೋಡಿ ಈ ಥರ ಗುಲಾಬ್ ಜಾಮೂನ್ನ ಕೂಡ ಸರ್ವ್ ಮಾಡ್ಬೋದು. ನೀವು ಕೂಡ ಮಾಡಿ ಹೇಗಿದೆ ಅಂತ ಹೇಳಿ ತಿಳಿಸಿ. Thank you.